ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಟೆರೆಸ್ ಗಾರ್ಡನ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. Chethana's world YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೂ ಇಷ್ಟ ಆಗಿದೆ ತಪ್ಪದೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಒಂದೇ ಸಮನೆ ಮಳೆ ಹಿಡ್ಕೊಂಡಿರೋದ್ರಿಂದ ಗಿಡಗಳ ಕಡೆ ನೋಡೋಕ್ಕೆ ಆಗ್ತಾ ಇಲ್ಲ ಟೆರೆಸ್ ಗಾರ್ಡನಲ್ಲಿ. ಅದಕ್ಕೆ ಇವತ್ತು ಸ್ವಲ್ಪ ಗಿಡಗಳಲ್ಲೆಲ್ಲ ನೋಡೋಣ ಅಂತ ಟೆರೆಸಿಗೆ ಬಂದೆ. ಪಾಟಲ್ಲೆಲ್ಲ ತುಂಬಾ ನೀರು ತುಂಬಿಕೊಂಡಿತ್ತು ಮತ್ತು ಟೆರೆಸ್ ಮೇಲೆಲ್ಲ ನೀರು ನಿಂತ್ಕೊಂಡಿತ್ತು. ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಪಾಟಲ್ಲಿ ಜಾಸ್ತಿ ನೀರಿದ್ದರೆ ಬೇರೆಲ್ಲ ಕೊಳ್ತೋಗ್ಬಿಡುತ್ತೆ. ಆದ್ದರಿಂದ ಇಲ್ಲಿ ಗಿಡಗಳೆಲ್ಲ ನೀಟ್ ಮಾಡೋಣ ಅಂತ ಹೇಳಿಬಿಟ್ಟು ಟೆರೆಸಿಗೆ ಬಂದಿದ್ದೆ. ಟೆರೆಸಲ್ಲಿ ನಾವು ಗಿಡಗಳನ್ನ ಬೆಳೆಸಿದಾಗ ಗಿಡಗಳಲ್ಲಿ ನೀರು ಕೂಡ ನಿಲ್ಲಬಾರ್ದು, ತುಂಬಾ ಬೇರೆಲ್ಲ ಕೊಳೆತು ಗಿಡ ಎಲ್ಲ ಹಾಳಾಗ್ಬಿಡುತ್ತೆ. ಆದ್ದರಿಂದ ಪಾಟಲ್ಲಿ ನೀರು ನಿಲ್ಲದೆ ಇರೋ ಥರ ನಾವು ಗಿಡಗಳನ್ನ ನೋಡ್ಕೋಬೇಕು. ಮತ್ತು ಈಗ ಮಳೆ ಬಂದಿರೋ ಟೈಮಲ್ಲಿ ಗಿಡಗಳಿಗೆ ವರ್ಮಿ ಕಂಪೋಸ್ಟು ಅಥವಾ ನಾವು ಮನೆಯಲ್ಲೇ ತಯಾರು ಮಾಡ್ಕೊಂಡಿರೋ ಅಂಥ ತರಕಾರಿ ಸಿಪ್ಪೆ, ಹಸಿ ಕಸದ ಗೊಬ್ಬರ ಕೂಡ ನಾವು ಗಿಡಗಳಿಗೆ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಗಿಡಗಳಿಗೆ ಹಸಿ ಕಸದ ನಾನು ಮನೆಯಲ್ಲೇ ರೆಡಿ ಮಾಡಿಟ್ಟಿರ್ತೀನಿ ಗೊಬ್ಬರನ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಗಿಡಗಳಿಗೆಲ್ಲ ಹಾಕ್ಬಿಟ್ಟು ಗಿಡಗಳಲ್ಲಿ ತರಕಾರಿನಲ್ಲಿ ಹೂಗಳೆಲ್ಲ ಮೊಗ್ಗು ಬಂದಿತ್ತು, ಅದು ಕೂಡ ವೀಡಿಯೋನ ಮಾಡ್ತಾಯಿದ್ದೆ. ಮತ್ತು ಒಂದಷ್ಟು ಹೂಗಳಿದ್ವು, ಆ ಹೂಗಳನ್ನು ಕೂಡ ಪೂಜೆಗೆ ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಹೂಗಳಾಗಲಿ ಮತ್ತು ಈ ಕಾಯಿಗೆ ತರಕಾರಿ ಎಲ್ಲ ಬಿಟ್ಟಾದಮೇಲೆ ಇನ್ನು ಅದ್ರ ಮೇಲೆ ಗಿಡಗಳಲ್ಲೆಲ್ಲ ಕಡ್ಡಿಗಳು ಎಕ್ಸ್ಟ್ರಾ ಇರುತ್ತೆ, ಅದನ್ನೆಲ್ಲ ಕಟ್ ಮಾಡಿಬಿಡ್ಬೇಕು. ಇನ್ನು ಈ ಮಳೆ ಟೈಮಲ್ಲಿ ನಾವು ಗಿಡಗಳನ್ನೆಲ್ಲ ಬೇಡದೇ ಇರೋಂಥ ಎಲೆಗಳು ಮತ್ತು ಬೇಡದೇ ಇರೋಂಥ ಆ ಕಡ್ಡಿಗಳನ್ನೆಲ್ಲ ಎಕ್ಸ್ಟ್ರಾ ಬಂದಿರೋ ಅಂಥ ಕಡ್ಡಿಗಳನ್ನೆಲ್ಲ ಕಟ್ ಮಾಡಿದ್ರೆ ಈ ಮಳೆಗಾಲದಲ್ಲಿ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಚಿಗುರುತ್ತೆ. ನಮ್ಮ ಟೆರೆಸ್ ಗಾರ್ಡನಲ್ಲಿ ದ್ರಾಕ್ಷಿ ಗಿಡನೇ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಒಂದು 3 ಗೊಂಚಲು ದ್ರಾಕ್ಷಿ ಹಣ್ಣು ಬಿಟ್ಟಿತ್ತು, ಅದರಲ್ಲಿ ಒಂದು 2 ಗೊಂಚಲು ಆ ಗಿಡದಲ್ಲೇ ಹಣ್ಣೆಲ್ಲ ಉದುರೋಗ್ಬಿಟ್ಟಿದೆ. ಯಾಕಂದರೆ ತುಂಬಾ ಮಳೆ ಆಯಿತು, ಮಳೆ ಜಾಸ್ತಿ ಆದರೆ ಗಿಡದಲ್ಲಿರುವಂಥ ಹೂಗಳು ಕೂಡ ಉದುರೋಗ್ಬಿಡುತ್ತೆ. ಇದು ಒಂದು ಗೊಂಚಲು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಇದು ದ್ರಾಕ್ಷಿ ಬಳ್ಳಿ ಆಗಿರೋದ್ರಿಂದ ಇದಕ್ಕೆ ನೆಟ್ ಸಪೋರ್ಟ್ ಕೊಡಲೇಬೇಕು. ಕಡ್ಡಿಗಳೆಲ್ಲ ಚುಚ್ಚಿಬಿಟ್ಟು ನಾನು ಏನೇನೋ ಮಾಡಿದೆ ಅದನ್ನು ಹಾಗೆ ಬೆಳೆಯೋಕ್ಕೆ ಅದು ಆಗಲಿಲ್ಲ. ಹಾಗಾಗಿ ಈಗ ನೆಟ್ಟನ್ನು ತೊಗೊಂಡು ಬಂದುಬಿಟ್ಟು ನಾನೇ ನನಗೆ ಇಷ್ಟ ಆಗುತ್ತೋ ಸದ್ಯಕ್ಕೆ ಆ ಪಾಟ್ಗಳಿಗೆ ಕಡ್ಡಿಗಳನ್ನ ಚುಚ್ಚಿಬಿಟ್ಟು ಆ ಕಡೆ ಈ ಕಡೆ ಅದಕ್ಕೆ ಕಟ್ಟಿಬಿಟ್ಟು ನೆಟ್ ಸಪೋರ್ಟ್ ಕೊಟ್ಟಿದ್ದೀನಿ. ನೆಟ್ ಸಪೋರ್ಟ್ ಕೊಟ್ಟಮೇಲೆ ದ್ರಾಕ್ಷಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಈಗ ಹೊಸ ಹೊಸ ಚಿಗುರು ಕೂಡ ಬರ್ತಾಯಿದೆ. ಮತ್ತು ಅಲ್ಲಲ್ಲಿ ಕೂಡ ಒಂದೊಂದು ಮೊಗ್ಗು ಕೂಡ ಶುರುವಾಗಿದೆ. ಇನ್ನು ತರಕಾರಿ ಗಿಡದಲ್ಲಿ ಚಿಕ್ಕ ಚಿಕ್ಕ ಹೂಕೋಸೆಲ್ಲ ಬರೋಕ್ಕೆ ಶುರುವಾಗಿದೆ. ಇನ್ನು ಟೊಮೊಟೊ ಗಿಡಗಳಲ್ಲೆಲ್ಲ ಮೊಗ್ಗುಗಳು ಬಂದಿದೆ, ಹೂಗಳು ಬಂದಿದೆ. ಇನ್ನು ಟೊಮೊಟೊ ಗಿಡ ಬೆಳೆಸಿದ ಮೇಲೆ ಆ ಗಿಡಗಳೆಲ್ಲ ಹಿಂಗೆ ಬಾಗ್ಬಿಡುತ್ತೆ. ಅದಕ್ಕೂ ಕೂಡ ದಾರ ಮತ್ತು ಕಡ್ಡಿನ ಕೊಟ್ಟು ಅದು ಸಪೋರ್ಟ್ಗೆ ಕಟ್ತಾ ಇದ್ದೀನಿ. ಇದರಲ್ಲೂ ಅಷ್ಟೇ, ತರಕಾರಿ ಗಿಡಗಳಲ್ಲೂ ಅಷ್ಟೇ, ಕೆಳಗಡೆ ಅಂದರೆ ಮಣ್ಣಿಗೆ ಪಾಟಲ್ಲಿರುವಂಥ ಮಣ್ಣಿಗೆ ಟಚ್ ಆಗುವಂಥ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಯಾಕಂದರೆ ಮಣ್ಣಿಗೆ ಟಚ್ ಆದರೆ ಅದು ಮಣ್ಣಲ್ಲಿರೋವಂಥ ಬ್ಯಾಕ್ಟೀರಿಯಾ ಎಲ್ಲ ಗಿಡಗಳಿಗೆ ಅಂಟ್ಕೊಳ್ಳುತ್ತೆ ಮತ್ತು ಎಲೆಗಳನ್ನೆಲ್ಲ ರೋಗ ಬಂದಂಗೆ ಆಗುತ್ತೆ. ಆದ್ದರಿಂದ ಅದು ಕೂಡ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿಲು ಬಂದರೂ ಕೂಡ ಮಣ್ಣಿಗೆ ಬಿಸಿಲು ತಾಕೋ ಥರ ಆ ಗಿಡಗಳಲ್ಲಿ ಸುತ್ತ ಎಲೆಗಳನ್ನೆಲ್ಲ ತೆಗಿಬೇಕು. ಮತ್ತು ಬೇಡದೇ ಇರೋಂಥ ವೇಸ್ಟ್, ಈ ಕಳೆ ಅಂತೀವಲ್ಲ, ಅಂಥ ವೇಸ್ಟ್ ಗಿಡಗಳನ್ನೆಲ್ಲ ಕಿತ್ತಾಕಿದ್ರೆ ಗಿಡಗಳು ಕೂಡ ಚೆನ್ನಾಗಿ ಆರೋಗ್ಯವಾಗಿ ಬೆಳೆಯುತ್ತೆ. ಮತ್ತು ಗಿಡಗಳಿಗೆ ತಪ್ಪದೆ ನಾವು ವಾರಕ್ಕೊಂದ್ಸತಿ ನೀಮ್ ಆಯಿಲು ಮತ್ತು ಮನೆಯಲ್ಲೇ ತಯಾರಿಸಿದಂಥ ಗಿಡಗಳಿಗೆ ಔಷಧಿನ ಸ್ಪ್ರೇ ಮಾಡಿದ್ರೆ ಗಿಡಗಳು ಕೂಡ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ನಮ್ಮ ಟೆರೆಸ್ ಗಾರ್ಡನಲ್ಲಿ ನೋಡಿ ಇವಾಗಷ್ಟೇ ತರಕಾರಿ ಗಿಡಗಳಲ್ಲೆಲ್ಲ ಹೂಗಳು ಮೊಗ್ಗುಗಳು ಶುರುವಾಗಿದೆ. ಇನ್ನು ಇದು ಚೆರಿ ಫ್ರೂಟ್ ಗಿಡ, ಇದರಲ್ಲಿ ಕೂಡ ಒಂದೆರಡು ಮೂರು ಕಡೆ ಹೂ ಬಂದು ಹೋಯಿತು. ಇನ್ನು ಸದ್ಯಕ್ಕೆ ಹೂ ಎಲ್ಲೂ ಕಾಣಿಸ್ತಾ ಇಲ್ಲ, ಆದ್ದರಿಂದ ನಾನು ಇದನ್ನು ಕಟ್ ಮಾಡ್ತಾ. ಮಳೆಗಾಲದಲ್ಲಿ ಗಿಡಗಳನ್ನೆಲ್ಲ ಮೇಂಟೈನ್ ಮಾಡೋದು ತುಂಬಾ ಈಸಿ. ಯಾಕಂದರೆ ಗಿಡಗಳಿಗೆ ನೀರು ಹಾಕೋದಂತೂ ಏನೂ ಇರಲ್ಲ ಮಳೆ ಬೀಳೋದ್ರಿಂದ. ಆದ್ದರಿಂದ 15 ದಿವಸಕ್ಕೋ ವಾರಕ್ಕೋ ಒಂದ್ಸತಿ ವರ್ಮಿ ಕಂಪೋಸ್ಟು ಮತ್ತು ಔಷಧಿ ಕೂಡ ನೀವು ವಾರಕ್ಕೊಂದ್ಸತಿ ಸ್ಪ್ರೇ ಮಾಡಬೇಕು ಅಂತ ಏನೂ ಇಲ್ಲ. 15 ದಿವಸಕ್ಕೊಂದ್ಸತಿ ಸ್ಪ್ರೇ ಮಾಡಿದ್ರೆ ಸಾಕು. ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ಹಾಗೂ ನಾವು ಗಿಡಗಳು ಬೆಳೆಸಿದ್ದಕ್ಕೂ ಕೂಡ ನಮಗೊಂದು ಮನೆಗೆ ಬೇಕಾಗಿರುವಂಥ ಒಂದು ತರಕಾರಿ ಮತ್ತು ಪೂಜೆಗೆ ಬೇಕಾಗಿರೋಂಥ ಹೂವು ಮತ್ತು ಸೊಪ್ಪುಗಳು ಆದರೂ ನಾವು ಬೆಳ್ಕೋಬೋದು ಟೆರೆಸ್ ಮೇಲೆ ತುಂಬಾ ಈಸಿಯಾಗಿ. ನಮ್ಮ ಮನೆಯಲ್ಲಿ ಮಾಡ್ಕೊಂಡಿರುವಂಥ ಟೆರೆಸ್ ಗಾರ್ಡನಲ್ಲಿ ನನಗೆ ಗೊತ್ತಿರೋ ಅಷ್ಟು ನಾನು ಈ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತು ಗಿಡಗಳ ಬಗ್ಗೆ ಆಗಲಿ, ಗಿಡಗಳಿಗೆ ಆಗುವಂಥ ಗೊಬ್ಬರಗಳ ಬಗ್ಗೆ ಆಗಲಿ ನನಗೆ ಗೊತ್ತಿರೋ ಅಷ್ಟನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ನಿಮಗೇನಾದರೂ ಗಿಡಗಳನ್ನ ಬೆಳೆಸೋದ್ರಲ್ಲಿ ಬೇರೆ ವಿಷಯಗಳೇನಾದರೂ ಗೊತ್ತಿದ್ದರೆ, ಹೇಗೆ ಬೆಳೆಸ್ಬೇಕು ಅನ್ನೋದು ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ನಮಸ್ಕಾರ.